ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ಅಂಬೇಡ್ಕರ ಯುವ ಸೇನೆ ವತಿಯಿಂದ ಬೈಲಹೊಂಗಲ ಉಪ ವಿಭಾಗಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ತಿನಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆ ಮನವಿಯನ್ನ ನೀಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಪರಶುರಾಮ್ ರಾಯ್ಬಾಗ್ ರಾಜ್ಯ ಉಪಾಧ್ಯಕ್ಷರು, ಮಾರುತಿ ಕೆಂಡೂರ್ ರಾಜ್ಯ ಗೌರವಾಧ್ಯಕ್ಷರು, ಶಿವಾನಂದ ಸೊಲ್ಬನ್ನವರ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಮು ಕಳಂಕರ್ ಜಿಲ್ಲಾ ಉಪಾಧ್ಯಕ್ಷರು, ರಫೀಕ್ ಅನ್ಸಾರಿ, ರವಿ ಕೋಟಿ, ಯಲ್ಲಪ್ಪ ಡಕ್ಕನವರ್, ಅರ್ಜುನ್ ಕೆಳಗೇರಿ, ರಾಜೇಶ್ ತೋರ್ಗಲ್, ಈರಣ್ಣ ರಾಯ್ಬಾಗ್, ರಮೇಶ್ ರಾಯಪ್ಪಗೋಳ್, ಸುರೇಶ್ ಪಿಬಿ ರಾಯ್ಬಾಗ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ವಿಭಾಗ ಅಧಿಕಾರಿಗಳ ಮುಖ ಮುಖಾಂತರ ಸನ್ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಕಾರಣ, ಇವತ್ತು ಸಂಸದನಲ್ಲಿ ನಡೀತಿರುವಂಥ ಒಂದು ಅಧಿವೇಶನದಲ್ಲಿ ಗೃಹ ಸಚಿವರಾದ ಅಮಿತ್ ಶಾ ಅವರು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಭಾಳ ಹಗುರವಾಗಿ ಮಾತನಾಡಿ ಅವ್ರಿಗೆ ಅಗೌರವ ತೋರಿದಾರು. ಇದು ಅವ್ರಿಗೆ ಅಂತಂದ್ರೆ ಇದು ಭಾರತ ದೇಶ ಏನು ಬೇರೆ ಅಲ್ಲ, ಬಾಬಾ ಸಾಹೇಬ್ ಅವರು ಏನು ಬೇರೆ ಅಲ್ಲ. ಅವ್ರು ಕೊಟ್ಟಂತ ಒಂದು ಸಂವಿಧಾನ ನಮ್ಮ ಭಾರತ ದೇಶದಾಗ ನಡೆದೈತೆ. ಅವ್ರು ಮಾಡಿರೋಂಥ ತ್ಯಾಗ ಭಾಳ, ಬಲಿದಾನ ಭಾಳ ದೊಡ್ಡದೈತಿ. ಅವ್ರ ಬಗ್ಗೆ ಇವತ್ತು ಮಾತಾಡಿದಂಥ ನಮ್ಮ ಏನ ಕೇಂದ್ರ ಸಚಿವರು ಅದಾರಲ್ಲ ಅಮಿತ್ ಶಾ ಅವ್ರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು, ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೇಕು ಮತ್ತು ಅವ್ರ ತಪ್ಪಾಗೈತಂತ ಕ್ಷಮೆ ಕೋರ್ಬೇಕು. ಅವ್ರ ಐಕ್ಯ ಸ್ಥಳ ಏನು ದಾದರ್ದಲ್ಲಿ ಇದೆ ಮುಂಬೈ, ಅಲ್ಲಿ ಬಂದು ಅವ್ರ ಕ್ಷಮೆ ಕೇಳಬೇಕು ಅಮಿತ್ ಶಾ ಅವ್ರು ಅಂತೇಳಿ ಈ ಮುಖಾಂತರ ಮನವಿ ಮುಖಾಂತರ ಆಗ್ರಹಿಸ್ತೇನೆ. ಹಾಗೂ ಇನ್ನು ಮೇಲೆ ನಮ್ಮ ಸಂವಿಧಾನದ ಬಗ್ಗೆ ಹಾಗೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇನ್ನು ಯಾರೇ ಅವರು ಸಚಿವರಾಗಲಿ, ಮಿನಿಸ್ಟರ್ ಆಗಲಿ, ಯಾರೋ ಯಾರೇ ಅವ್ರ ಇವರಲ್ಲಿ ಯಾರೇ ಆಗಲಿ ಸಂವಿಧಾನದ ಬಗ್ಗೆ ಯಾರೇ ಹಗುರವಾಗಿ ಮಾತಾಡಿದ್ರ ಕೂಡಲೇ ಅವ್ರ ಮೇಲೆ ಮುಲಾಜಿಲ್ದ ಸ ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಬೇಕಂತ ಹೇಳಿ ಇವತ್ತು ಅಂಬೇಡ್ಕರ್ ಯುವ ಸೈನ್ಯದಿಂದ ನಾವು ಆಗ್ರಹಿಸ್ತಾ ಇದ್ದೀವಿ. ಏನಾರ ಮುಂದಿನ ನಿರ್ಮಾಣ ಇಂಥವು ಏನಾರ ವಿಷಯಗಳು ಆದಾಗ ಕ್ರಮ ಕೈಗೊಳ್ದಾರ ರಾಜ್ಯದಂತ ಅಲ್ಲ, ಇಡೀ ದೇಶದಿಂದ ದೇಶಾದ್ಯಂತ ಹೋರಾಟ ಮಾಡ್ತೇವೆ ನಮ್ಮ ದಲಿತ ಸಮಾಜದವ್ರು ಅಂತ ಹೇಳಿ ಈ ಪ್ರಕಾರ ನಾವು ಇವತ್ತು ಆಗ್ರಹಿಸಿ ಹೇಳ್ತೇವೆ.